Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲ ಉನ್ನತ ಸ್ತರದ ಆಧ್ಯಾತ್ಮಿಕ ಪ್ರಯಾಣಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರೋದು, ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗಿರೋದು ಅಂದರೆ ಅದು brahmacharya. ಅದು ಗಂಡೇ ಆಗಿರಲಿ ಹೆಣ್ಣೆ ಆಗಿರಲಿ, ಅವರಿಗೆ brahmacharya palane ಕಡ್ಡಾಯವಾಗಿ ವಿಧಿಸಲಾಗತ್ತೆ. ಕೇವಲ ಧ್ಯಾನ ಮಾಡೋದು ಮನಃತೃಪ್ತಿಗೆ ಮಾತ್ರ. ಈಗಿನ ಕಾಲದ ಆಂತರಿಕ ಆತಂಕಗಳನ್ನು, ಮನಃಶಾಂತಿಯನ್ನು ಕಂಡುಕೊಳ್ಳೋದಕ್ಕೆ ಧ್ಯಾನದ ಮೊರೆ ಹೋಗ್ತೀವಿ. ಆದರೆ ಅದರಿಂದ ಕೇವಲ ಒಂದು ಪರ್ಸೆಂಟ್ ಮಾತ್ರವಷ್ಟೇ ನಾವು ತಲುಪಬಹುದು. ಅದರಿಂದ ಜೀವಾತ್ಮನನ್ನಾಗಲಿ ಆ ಪರಮಾತ್ಮನನ್ನಾಗಲಿ ಅದರ ಹತ್ತಿರಕ್ಕೂ ಸುಳಿಯಕ್ಕಾಗೋದಿಲ್ಲ. ಯಾಕಂದರೆ ಆ ದೇವರನ್ನ ತಲುಪಬೇಕಂದ್ರೆ ಪರಿಶುದ್ಧವಾಗಿ ಹೊರಹೊಮ್ಮಬೇಕು. ಆವಾಗ ಮಾತ್ರ ಆ ಉನ್ನತ ಸ್ತರಕ್ಕೆ ತಲುಪಲು ಸಾಧ್ಯ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ brahmacharya ಅಂದ್ರೇನು, brahmacharya ಪಾಲಿಸೋ ವಿಧಾನ ಹೇಗೆ ಮತ್ತು brahmacharya ಪಾಲಿಸಿದ್ರೆ ಏನಾಗತ್ತೆ, ಧರ್ಮದ ತಳಹದಿಯಲ್ಲಿ brahmacharya ಪಡೆದುಕೊಂಡಿರುವ ಸ್ಥಾನ ಎಂಥದ್ದು ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಸ್ವಾಮಿ ವಿವೇಕಾನಂದರು ಬ್ರಹ್ಮಚರ್ಯಕ್ಕೆ ತುಂಬಾ ಮಹತ್ವ ಕೊಟ್ಟಿದ್ದಾರೆ. ಬ್ರಹ್ಮಚರ್ಯವು ನಿಮ್ಮ ನಾಡಿ ನಾಡಿಗಳಲ್ಲೂ ಅಗ್ನಿಯಂತೆ ಜ್ವಲಿಸುತ್ತಿರಬೇಕು ಅಂತ ಅವರು ತಮ್ಮ ಶಿಷ್ಯರಿಗೆ ಹೇಳ್ತಿದ್ರು. ಬ್ರಹ್ಮಚರ್ಯದ ಮೂಲಕ ಲೈಂಗಿಕ ಶಕ್ತಿಯು ಓಜಸ್ ಎಂಬ ಉನ್ನತ ಶಕ್ತಿಯಾಗಿ ಪರಿವರ್ತಿತವಾಗತ್ತೆ ಅಂತ ಅವರು ತಮ್ಮ ರಾಜಯೋಗದಲ್ಲಿ ಹೇಳಿದ್ದಾರೆ. ಮಾನವ ಶಕ್ತಿಯ ಯಾವ ಭಾಗವು ಲೈಂಗಿಕ ಶಕ್ತಿಯಾಗಿ ವ್ಯಕ್ತವಾಗುವುದೋ ಅದನ್ನ ನಿಯಂತ್ರಿಸಿದ್ರೆ ಅದು ಸುಲಭವಾಗಿ ಓಜಸ್ಸಾಗತ್ತೆ ಅಂತ ಯೋಗಿಗಳು ಕೂಡ ಹೇಳ್ತಾರೆ. ಮೂಲಾಧಾರವು ಇದನ್ನ ನಿಯಂತ್ರಿಸೋದ್ರಿಂದ ಆ ಕೇಂದ್ರಕ್ಕೆ ಯೋಗಿಗಳು ಹೆಚ್ಚಿನ ಗಮನ ಕೊಡ್ತಾರೆ. ಅವರು ತಮ್ಮ ಲೈಂಗಿಕ ಶಕ್ತಿಯನ್ನೆಲ್ಲ ಓಜಸ್ಸಾಗಿ ಪರಿವರ್ತಿಸಲು ಪ್ರಯತ್ನಿಸ್ತಾರೆ. ಪರಿಶುದ್ಧವಾದ ವ್ಯಕ್ತಿಯು ಮಾತ್ರ ಓಜಸ್ಸನ್ನ ಮೇಲಕ್ಕೇರಿಸಿ ಅದನ್ನ ಮಿದುಳಿನಲ್ಲಿ ಹಿಡಿದಿಡಬಲ್ಲ. ಆದ್ದರಿಂದಲೇ ಬ್ರಹ್ಮಚರ್ಯವು ಅತ್ಯಂತ ಶ್ರೇಷ್ಠ ಗುಣವೆಂದು ಪರಿಗಣಿಸಲ್ಪಟ್ಟಿದೆ. ವ್ಯಕ್ತಿಯು ಬ್ರಹ್ಮಚರ್ಯವನ್ನ ಸರಿಯಾಗಿ ಪಾಲಿಸದಿದ್ದಾಗ ತನ್ನ ಆಧ್ಯಾತ್ಮಿಕತೆ, ನೈತಿಕತೆ ಮತ್ತು ಮನಃಶಕ್ತಿಗಳು ಹಾಳಾಗಿ ಹೋಗ್ತವೆ. ಆದ್ದರಿಂದಲೇ ಆಧ್ಯಾತ್ಮಿಕ ಮಹಾವ್ಯಕ್ತಿಗಳನ್ನು ಜಗತ್ತಿಗೆ ನೀಡಿದ ಎಲ್ಲ ಧರ್ಮಗಳು ಬ್ರಹ್ಮಚರ್ಯಕ್ಕೆ ಅತಿ ಹೆಚ್ಚಿನ ಮಹತ್ವವನ್ನು ನೀಡಿವೆ. ಇದೇ ಕಾರಣದಿಂದಲೇ ವಿವಾಹವನ್ನು ನಿರಾಕರಿಸಿದ ಸನ್ಯಾಸ ಸಂಪ್ರದಾಯ ಅಸ್ತಿತ್ವಕ್ಕೆ ಬಂದದ್ದು. ಮಾತು, ಕೃತಿ ಮತ್ತು ಆಲೋಚನೆಗಳಲ್ಲಿ ಕಾಮದ ವಾಸನೆ ಕೂಡ ಸುಳಿಯಕೂಡದು. ಹಾಗಿಲ್ಲದೆ ನಡೆಸುವ ರಾಜಯೋಗದ ಅಭ್ಯಾಸ ತುಂಬಾನೇ ಅಪಾಯಕರ. ಅಷ್ಟೇ ಅಲ್ಲ, ಹಾಗೆ ಸಾಧನೆ ನಡೆಸುವವನಿಗೆ ಹುಚ್ಚು ಹಿಡಿಯಬಹುದು. ಅಶುದ್ಧ ಜೀವನವನ್ನ ನಡೆಸುತ್ತಾ ರಾಜಯೋಗವನ್ನ ಅಭ್ಯಾಸ ಮಾಡಿದರೆ ಯೋಗಿ ಆಗುವುದು ಹೇಗೆ ತಾನೇ ಸಾಧ್ಯ? ದೇಹ, ಬುದ್ಧಿ, ಮನಸ್ಸುಗಳ ಪೂರ್ಣ ಬೆಳವಣಿಗೆಗೆ ಮತ್ತು ಶಕ್ತಿವರ್ಧನೆಗೆ ಬ್ರಹ್ಮಚರ್ಯವು ಅತ್ಯವಶ್ಯಕ.
ಕಟ್ಟುನಿಟ್ಟಾಗಿ ಬ್ರಹ್ಮಚರ್ಯವನ್ನು ಪಾಲಿಸುವವರು ಅದ್ಭುತ ಸ್ಮೃತಿ ಶಕ್ತಿಯನ್ನ, ವಿಶೇಷ ಗ್ರಹಣ ಶಕ್ತಿಯನ್ನ ಪಡಿತಾರೆ. ಬ್ರಹ್ಮಚರ್ಯದ ಮೂಲಕ ಒಂದು ಹೊಸ ನಾಡಿ ಮೂಡುತ್ತೆ. ಅದರಿಂದ ಈ ಶಕ್ತಿಗಳು ಬರ್ತವೆ. ನಮ್ಮ ಶ್ರೇಷ್ಠ ಆಚಾರ್ಯರು ಬ್ರಹ್ಮಚರ್ಯಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಕೊಟ್ಟಿದ್ದು ಏಕೆ ಅನ್ನೋದನ್ನು ನೋಡೋದಾದ್ರೆ, ಈ ವಿಷಯದಲ್ಲಿ ಮನುಷ್ಯ ಸೋತರೆ ಎಲ್ಲವೂ ಹೋದಂತೆ ಎಂಬುದು ಅವರಿಗೆ ಗೊತ್ತಿತ್ತು. ಕಟ್ಟುನಿಟ್ಟಾಗಿ ಬ್ರಹ್ಮಚರ್ಯವನ್ನ ಪಾಲಿಸುವವನು ತನ್ನ ಶಕ್ತಿಯನ್ನೆಲ್ಲ ಕಳೆದುಕೊಳ್ಳೋದಿಲ್ಲ. ಅವನು ಪೈಲ್ವಾನನಂತೆ ಕಾಣದಿರಬಹುದು, ಆದರೆ ಅತೀಂದ್ರಿಯ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವ ಒಂದು ಅಪೂರ್ವ ಗ್ರಹಣ ಶಕ್ತಿ ಅವನಿಗೆ ಬರುತ್ತೆ. ನಮ್ಮದೆಲ್ಲವನ್ನ ಅಂದರೆ ನಮ್ಮ ಆರೋಗ್ಯ, ಐಶ್ವರ್ಯ, ಯೌವನ, ಪ್ರತಿಭೆ ಎಲ್ಲವನ್ನ ಆ ಭಗವಂತನಿಗೆ ಅರ್ಪಿಸಬೇಕು. ಅದನ್ನ ಪ್ರಪಂಚಕ್ಕೆ ಕೊಟ್ಟರೆ ಪ್ರಪಂಚ ಅದನ್ನ ಹಾಳು ಮಾಡುತ್ತೆ. ಕೊನೆಯಲ್ಲಿ ನಮ್ಮದು ಬರಿಗೈ. ಅವಿದ್ಯೆ ಮತ್ತು ವಿನಾಶದ ಶಕ್ತಿ ಎಲ್ಲೆಲ್ಲೂ ಇದೆ. ಇದನ್ನ ಮರೆತು ಅವಿಚಾರಿತವಾಗಿ ಪ್ರಾಪಂಚಿಕ ಜೀವನದಲ್ಲಿ ಮುನ್ನುಗ್ಗಿದರೆ ಅದರ ದುಷ್ಪರಿಣಾಮವನ್ನು ನಾವು ಅನುಭವಿಸಲೇಬೇಕಾಗತ್ತೆ. ಬ್ರಹ್ಮಚರ್ಯವು ನಮ್ಮನ್ನ ಅದ್ಭುತ ಪ್ರತಿಭಾಶಾಲಿಯನ್ನಾಗಿಯೋ ಜಗಚಟ್ಟಿಯನ್ನಾಗಿಯೋ ಮಾಡದಿರಬಹುದು, ಆದರೆ ಅದು ಖಂಡಿತ ನಮ್ಮ ದೇಹ ಮನಸ್ಸುಗಳನ್ನು ಉತ್ತಮಪಡಿಸುತ್ತೆ. ಆದರೆ ಬ್ರಹ್ಮಚರ್ಯದ ನಿಜವಾದ ಉದ್ದೇಶ ಆಧ್ಯಾತ್ಮಿಕ ಶಕ್ತಿಯನ್ನು ಬೆಳೆಸೋದು. ಇದರಿಂದ ಮೇಧಾನಾಡಿ ಎಂಬ ಒಂದು ಆಧ್ಯಾತ್ಮಿಕ ನರವು ಮೂಡುತ್ತೆ. ಒಬ್ಬ ವ್ಯಕ್ತಿ ಹತ್ತು ಹನ್ನೆರಡು ವರ್ಷ brahmacharya ಪಾಲಿಸಿದರೆ ಈ ನಾಡಿ ಜಾಗೃತವಾಗೋಕ್ಕೆ ಶುರುವಾಗತ್ತೆ. ಅದನ್ನು ಆತ ಅನುಭವಿಸ್ತಾನೆ. ಇದೇ ಎಲ್ಲರಲ್ಲೂ ಅಡಗಿರುವ ಅಂತರ್ದೃಷ್ಟಿ. ಶ್ರೀರಾಮಕೃಷ್ಣರು ಮತ್ತು ಸ್ವಾಮಿ ವಿವೇಕಾನಂದರು ಇದರ ಬಗ್ಗೆ ಹೇಳಿದ್ದಾರೆ. ಇದು ಬರಿಯ ಸಿದ್ಧಾಂತವಲ್ಲ. ಮಿದುಳಿನ ಪೋಷಣೆಗೆ ಮತ್ತು ಶಕ್ತಿಗೆ brahmacharya ಅವಶ್ಯಕ. ಬ್ರಹ್ಮಚರ್ಯವಿಲ್ಲದವರು ಧ್ಯಾನ ಮಾಡಲು ಕುಳಿತರೆ ಅವರ ತಲೆ ಬಿಸಿಯೇರೋದನ್ನು ಗಮನಿಸಬಹುದು. ಮಿದುಳು ಶಕ್ತಿಯುತವಾಗಿಲ್ಲದಿದ್ದರೆ, ತಂಪಾಗಿರದಿದ್ದರೆ ನಿರಂತರ ಧ್ಯಾನಾಭ್ಯಾಸ ಅಸಾಧ್ಯ. ಬ್ರಹ್ಮಚರ್ಯವಿಲ್ಲದಿದ್ದರೆ ಸುದೀರ್ಘ ಧ್ಯಾನಾಭ್ಯಾಸದ ಪ್ರಯಾಸವನ್ನ ಮಿದುಳು ತಡೆದುಕೊಳ್ಳುವ ಶಕ್ತಿ ಇರೋದಿಲ್ಲ. ನಿಜವಾಗಿಯೂ ಉನ್ನತ ಮಟ್ಟದ ಆಧ್ಯಾತ್ಮಿಕ ಜೀವನಕ್ಕೆ brahmacharya ಬೇಕೇ ಬೇಕು. ಬ್ರಹ್ಮಚರ್ಯವನ್ನ ಬ್ರಹ್ಮನಿಗೆ ಅಂದ್ರೆ ಆ ಭಗವಂತನಿಗೆ ಕಾರಣವಾಗುವ ವರ್ತನೆ ಅಂತ ಮನುಸ್ಮೃತಿ ಮತ್ತು ಹಿಂದೂ ಧರ್ಮದಲ್ಲಿ ಉಲ್ಲೇಖಿಸಲಾಗಿದೆ. ಜೀವನದ ನಾಲ್ಕು ಹಂತಗಳ ಪೈಕಿ brahmacharya ಪ್ರಮುಖವಾದದ್ದು. ಅದು ಪ್ರೌಢಾವಸ್ಥೆಯ ಹದಿನಾಲ್ಕರಿಂದ ಇಪ್ಪತ್ತು ವರ್ಷಗಳ ಶೈಕ್ಷಣಿಕ ಅವಧಿಯನ್ನು ಸೂಚಿಸುತ್ತೆ. ಈ ಸಮಯದಲ್ಲಿ ಸಾಂಪ್ರದಾಯಿಕ ವೈದಿಕ ವಿಜ್ಞಾನಗಳು ಜೊತೆಗೆ ವೇದಗಳು ಮತ್ತು ಉಪನಿಷತ್ತುಗಳಲ್ಲಿನ ಧಾರ್ಮಿಕ ಪಠ್ಯಗಳನ್ನು ಅಧ್ಯಯನ ಮಾಡಲಾಗುತ್ತೆ. brahmacharya ಅಂದರೆ ವೀರ್ಯ ಧಾರಣವೇ brahmacharya. ಲೋಕದ ಪ್ರಲೋಭನಗಳಲ್ಲಿ ಒಂದಾದ ಸಂಘ ಸುಖದಿಂದ ದೂರವಿದ್ದು ಆತ್ಮ ಸಂಯಮವನ್ನು ಆಚರಿಸೋದು.
ನಾ ತಪಸ್ತಪ ಇತ್ಯಾಹು ಬ್ರಹ್ಮಚರ್ಯಾಂ ತಪೋಪತ್ತಮಂ ಊರ್ಧ್ವಾರೇತ ಭವೇದ್ಯಸ್ತು ಸದೇವೋನತು ಮಾನುಷಃ. ಊರ್ಧ್ವ ರೇತಸ್ಸಿನ ಪುರುಷ ಎಂದರೆ ವೀರ್ಯವನ್ನ ಸ್ವಾಧೀನದಲ್ಲಿಟ್ಟುಕೊಂಡ ಅಖಂಡ brahmachari ಇಹಲೋಕದ ಭಗವಂತ ಎನಿಸಿಕೊಳ್ತಾನೆ. ಭಾರತದ ಮಹಿಮಾ ಪುರುಷರು ತಮ್ಮ brahmacharya ಸಾಧನೆಯಿಂದಲೇ ಆ ಭಗವಂತನನ್ನೇ ಸಾಕ್ಷಾತ್ಕರಿಸಿಕೊಂಡಿದ್ದಾರೆ. ಬಹುಮುಖ್ಯವಾಗಿ brahmacharya ಪಾಲನೆಯಲ್ಲಿ ಎರಡು ವಿಧ. ಮೊದಲನೆಯದು ವರ್ಣಾಶ್ರಮ. ಧರ್ಮದಂತೆ ಗೃಹಸ್ಥಾಶ್ರಮ ಸ್ವೀಕರಿಸುವವರೆಗೂ brahmacharya palane ಮಾಡೋದು. ಅಂಥವನನ್ನ ಉಪಕುರ್ವಾಣ brahmachari ಎನ್ನಲಾಗತ್ತೆ. ಎರಡನೇದು ಅಮರಣಾಂತ brahmacharya ಪಾಲಿಸೋದು. ಅಂಥವನನ್ನ ನೈಷ್ಠಿಕ brahmachari ಅಂತ ಕರೀತಾರೆ. ಸಾಮಾನ್ಯವಾಗಿ ಲೋಕ ಕಲ್ಯಾಣಕ್ಕಾಗಿ ತಮ್ಮ ಜೀವನ ಮುಡಿಪಿಟ್ಟು ಲೋಕವೇ ತಮ್ಮ ಕುಟುಂಬವೆಂದು ಭಾವಿಸುವವರು, ದೇವರನ್ನ ಸಾಕ್ಷಾತ್ಕರಿಸಿಕೊಳ್ಳಲು ಹೊರಟವರು, ಸನ್ಯಾಸಿಗಳು, ಸಾಧುಗಳು, ಇನ್ನೂ ಮುಂತಾದ ಮಹನೀಯರಿದ್ದಾರೆ. ಈ ನೈಷ್ಠಿಕ brahmacharya ವ್ರತವನ್ನ ಅಖಂಡವಾಗಿ ಪಾಲಿಸಬೇಕೆಂಬ ಕಟ್ಟಳೆ ಇದೆ. ಈ ರೀತಿಯ ಆಚರಣೆ ಪ್ರಮುಖ ಧರ್ಮಗಳಲ್ಲಿಯೂ ಇದೆ. ನೈಷ್ಠಿಕ brahmachari ಬ್ರಹ್ಮಚಿಂತನವಾದ ಧ್ಯಾನ, ಅಧ್ಯಯನ, ತಪಸ್ಸಿನಿಂದಾಗಿ ಅಗ್ನಿಯಂತೆ ಪ್ರಜ್ವಲಿಸ್ತಾನೆ. ಚಿತ್ತಶುದ್ಧನಾಗಿ, ಮನೋಜನ್ಯ ವಾಸನೆಗಳಿಂದ ದೂರನಾಗಿ, ಕೀರ್ತಿವಂತ ಮಾನವೀಯ ಪುರುಷನಾಗಿ ಸದಾ ತೇಜಸ್ವಿಯಾಗಿರ್ತಾನೆ. ನೈಷ್ಠಿಕ brahmacharya ತುಂಬಾನೇ ಕಷ್ಟಕರವಾದದ್ದು. ನೈಷ್ಠಿಕ ಬ್ರಹ್ಮಚಾರಿಯಾಗುವವ ಪರಸ್ತ್ರೀಯರ ಕಡೆ ಕೆಟ್ಟ ದೃಷ್ಟಿಯಿಂದಲೂ ನೋಡಬಾರದು. ಹೆಂಗಸರ ಜೊತೆಯಲ್ಲಿಯೇ ಮಾತುಕತೆ, ತಮಾಷೆ ಮಾಡೋದು, ನಗೆ ಬೀರೋದು ಬಿಲ್ಕುಲ್ ನಿಷಿದ್ಧ. ಪಶು ಪಕ್ಷಿಗಳ ಲೈಂಗಿಕತೆ ಕಡೆಗೂ ದೃಷ್ಟಿ ಹರಿಸಬಾರದು. ದೇಹ ಶುದ್ಧಿ, ಆಚಮನ, ಸ್ನಾನ, ಸಂಧ್ಯಾವಂದನೆಗಳ ಕಡೆ ಸದಾ ಗಮನವಿರಬೇಕು. ಮುಟ್ಟಲಿಕ್ಕೆ ಅಯೋಗ್ಯವೆನಿಸಿದ ಯಾವ ಪದಾರ್ಥವನ್ನು ಮುಟ್ಟಬಾರದು. ಯಾವಾಗಲೂ ಪ್ರತಿಯೊಬ್ಬರಲ್ಲೂ ಭಗವಂತನ ಪೂರ್ಣವ್ಯಾಪಿ ವ್ಯಕ್ತಿತ್ವವನ್ನು ಕಾಣುತ್ತಾ ಮನಸ್ಸನ್ನ ಊರ್ಧ್ವಗಾಮಿಯಾಗಿಟ್ಟುಕೊಂಡಿರುವಾತನೇ ನಿಜವಾದ ನೈಷ್ಠಿಕ brahmachari ಎನಿಸಿಕೊಳ್ತಾನೆ. ಅಂಥವನೇ ಬ್ರಹ್ಮನ ಅಥವಾ ಮೋಕ್ಷಕ್ಕೆ ದಾರಿಯನ್ನು ಕಂಡುಕೊಳ್ಳೋದಕ್ಕೆ ಸಫಲನಾಗ್ತಾನೆ. ಹಿಂದೂ ಧರ್ಮದಲ್ಲಿ ಗೃಹಸ್ಥನಾಗಿಯೂ ಶಾಸ್ತ್ರವಿಹಿತವಾದ ಕೆಲವೊಂದು ನಿಯಮಗಳನ್ನು ಅನುಸರಿಸಿದರೆ ಆತನನ್ನ brahmacharya ಕಾಪಾಡಿಕೊಂಡವ ಅನ್ನಲಾಗತ್ತೆ. ಗೃಹಸ್ಥನಾದವ ಋತುಸ್ನಾತಳಾದ ಪತ್ನಿಯ ಸಂಪರ್ಕವನ್ನ ಪರಿಮಿತ ಕಾಲದಲ್ಲಿ ವಿಹಿತ ದಿನಗಳಲ್ಲಿ ಮಾತ್ರ ಸಂಭೋಗ ನಡೆಸಬೇಕು. ಅದು ಚತುರ್ಥಿ, ನವಮಿ, ಏಕಾದಶಿ, ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಮಖ ಮೂಲ ನಕ್ಷತ್ರಗಳು, ವ್ರತ, ಉಪವಾಸ, ಶ್ರಾದ್ದಾದಿ ದಿನಗಳಲ್ಲಿ ಸ್ತ್ರೀ ಸಂಪರ್ಕದಿಂದ ದೂರವಿರುವಾತ brahmacharya ಪಾಲಿಸುವವ ಎನಿಸಿಕೊಳ್ತಾನೆ. ವಾನಪ್ರಸ್ಥಾಶ್ರಮದಲ್ಲಿಯೂ ಮುಖ್ಯವಾದದ್ದು brahmacharya. ಬರೀ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು.
ಜೈನ ಧರ್ಮದಲ್ಲೂ ಬ್ರಹ್ಮಚರ್ಯಕ್ಕೆ ಪ್ರಮುಖ ಸ್ಥಾನ ಇದೆ. ಪಾರ್ಶ್ವನಾಥನ ಕಾಲದಲ್ಲಿ ಚಾತುರ್ಯಾಮ ಪದ್ಧತಿ ಇತ್ತು. ಬ್ರಹ್ಮಚರ್ಯಕ್ಕೆ ಪ್ರತ್ಯೇಕ ಸ್ಥಾನವಿರಲಿಲ್ಲ. ಚಾತುರ್ಯಾಮದಲ್ಲಿ ಒಂದಾದ ಅಪರಿಗ್ರಹದಲ್ಲೇ ಬ್ರಹ್ಮಚರ್ಯವನ್ನ ಸೇರಿಸಿದ್ದರು. ಬರುಬರುತ್ತಾ ಜೈನ ಮುನಿಗಳ ಆಚರಣೆಯಲ್ಲಿ ಭಿನ್ನತೆ ಉಂಟಾಗಿ ಮಹಾವೀರ ಚತುರ್ಯಾಮಕ್ಕೆ ಬ್ರಹ್ಮಚರ್ಯವನ್ನ ಪ್ರತ್ಯೇಕವಾಗಿ ಸೇರಿಸಿ ಪಂಚವ್ರತಗಳನ್ನ ಮಾಡಿದ. ಶ್ರಾವಕರಿಗೆ ಇವು ಪಂಚಾಣುವ್ರತಗಳಾದರೆ ಮುನಿಗಳಿಗೆ ಇವು ಪಂಚ ಮಹಾವ್ರತಗಳಾಗತ್ವೆ. ಶ್ರಮಣರು ಬ್ರಹ್ಮಚರ್ಯವನ್ನ ಒಂದು ಮಹಾವ್ರತವಾಗಿ ಪಾಲಿಸಬೇಕು. ಬ್ರಹ್ಮಚರ್ಯಕ್ಕೆ ಎರಡು ಮುಖಗಳಿವೆ. ಬಾಹ್ಯದಲ್ಲಿ ಸ್ತ್ರೀಯರಿಂದ ದೂರವಿರುವುದು ಒಂದು ಮುಖವಾದರೆ, ಆತ್ಮನಲ್ಲೇ ತನ್ಮಯನಾಗುವುದು ಇದರ ಇನ್ನೊಂದು ಮುಖ. ಸ್ತ್ರೀಯರ ಅಂಗಗಳನ್ನು ನೋಡಬಾರ್ದು, ಸ್ತ್ರೀಯರ ಮುಟ್ಟಬಾರ್ದು, ಸ್ತ್ರೀಯರ ಕಥೆಗಳನ್ನು ಕೇಳಬಾರ್ದು, ಹಿಂದೆ ಅನುಭವಿಸಿದ ರತಿ ಕ್ರೀಡೆಗಳನ್ನು ಮೆಲುಕು ಹಾಕಬಾರ್ದು, ವೀರ್ಯವರ್ಧಕವಾದ ರಸ ಪದಾರ್ಥಗಳನ್ನು ಸೇವಿಸಬಾರದು. ಬ್ರಹ್ಮಚರ್ಯವನ್ನು ಪಾಲಿಸುವ ಶ್ರಮಣರು ಈ ಐದನ್ನ ಗಮನದಲ್ಲಿಟ್ಟುಕೊಂಡು ದೋಷರಹಿತವಾಗಿ ಬ್ರಹ್ಮಚರ್ಯವನ್ನು ಪಾಲಿಸುತ್ತಾ ಮನವಚನ ಕಾರ್ಯಗಳನ್ನು ಆತ್ಮಾನುಸಂಧಾನದಲ್ಲಿ ತೊಡಗಿಸಬೇಕು. ಇದು ಬ್ರಹ್ಮಚಾರಣಿಯಾಗ ಬಯಸುವ ಯುವತಿಯರಿಗೂ ಅನ್ವಯವಾಗತ್ತೆ. ಅದು ಹೆಣ್ಣೆ ಆಗಿರಲಿ ಗಂಡೇ ಆಗಿರಲಿ, ಕಟ್ಟುಪಾಡುಗಳನ್ನು ಪಾಲಿಸಿದರೆ ಖಂಡಿತವಾಗ್ಲೂ ಆ ಬ್ರಹ್ಮನನ್ನು ಅಥವಾ ಆ ಭಗವಂತನನ್ನು ನೋಡುವುದಕ್ಕೆ, ಮೋಕ್ಷವನ್ನು ಸಂಪಾದಿಸುವುದಕ್ಕೆ, ಹಾಗೆ ಲೋಕದ ಉದ್ಧಾರಕ್ಕೆ, ಲೋಕದ ಕಲ್ಯಾಣಕ್ಕೆ ಶ್ರಮಿಸೋದಕ್ಕೆ ಖಂಡಿತವಾಗ್ಲೂ ಸಾಧ್ಯವಾಗತ್ತೆ. ಎಷ್ಟೋ ಮಹಾನ್ ಸಾಧಕರು ಈ ಬ್ರಹ್ಮಚರ್ಯವನ್ನು ಪಾಲಿಸಿ ಆ ದೇವರಲ್ಲಿ ಐಕ್ಯವಾಗಿದ್ದಾರೆ. ಇಂದಿಗೂ ಮನುಕುಲದ ಉದ್ಧಾರಕ್ಕೆ ತಮ್ಮನ್ನು ತಾವು ಮುಡಿಪಾಗಿಟ್ಟಿದ್ದಾರೆ. ನಿಜಕ್ಕೂ ಕೂಡ ಜೀವಾತ್ಮನೆಲ್ಲಿ, ಆ ಪರಮಾತ್ಮನೆಲ್ಲಿ ಅನ್ನೋದನ್ನು ಹುಡುಕುವ ಮೂಲಕ್ಕೆ ಮೂಲಾಧಾರವೇ brahmacharya palane. ಇವಿಷ್ಟು ಬ್ರಹ್ಮಚರ್ಯದ ಬಗ್ಗೆ ಒಂದಷ್ಟು ಅಲ್ಪಜ್ಞಾನದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ. Take care. ನಮಸ್ಕಾರ.